ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನಿವಾಗ ಮನೆಯಲ್ಲೇ ಖಾರ ಬೂಂದಿ ಎಷ್ಟು ಸಿಂಪಲ್ಲಾಗಿ ಮಾಡ್ಕೋಬೋದು ಅಂತ ತೋರ್ಸೋಕ್ಕೆ ಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಒಂದು ಸ್ವಲ್ಪ ಹಸಿ ಕಡಲೆ ಹಿಟ್ಟು ತೊಗೊಳ್ರಿ, ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿರಿ. ನೋಡಿ, ಸಿಂಪಲ್ಲಾಗೆ ಮಾಡ್ಕೋಬೋದು ನೀವು ಖಾರ ಬೂಂದಿನ. ನೋಡಿ, ಈ ಥರ ಹಸಿ ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮತ್ತು 2 ಸ್ಪೂನು ಅಕ್ಕಿ ಹಿಟ್ಟು ಹಾಕಿ, ಆಮೇಲೆ 1 ಚಮಚ ಖಾರ ಪುಡಿ ಹಾಕಿ ಫ್ರೆಂಡ್ಸ್. ನೋಡಿ, ಹಸಿ ಕಡಲೆ ಹಿಟ್ಟು ಮತ್ತು 2 ಚಮಚ ಅಕ್ಕಿ ಹಿಟ್ಟು ಮತ್ತು 2 ಸ್ಪೂನು ಖಾರ ಪುಡಿ, ಒಂದು ಸ್ವಲ್ಪ ಉಪ್ಪು. ನೋಡಿ, ಇವೆಲ್ಲ ಸಾಮಾನು ಬಿದ್ರೇ ಖಾರ ಬೂಂದಿ ಮಸ್ತಾಗಿ ಬರ್ತವು. ನೋಡಿ, ಇವಾಗ ನೋಡಿ, ಬೇಕಿಂಗ್ ಪೌಡರ್ ಅಂತ ಬರುತ್ತಲ್ಲ, ಕೇಕಿಗೆ ಹಾಕ್ತಿರಲ್ಲ, ಅದನ್ನು ಹಾಕ್ಬೇಕು ನೀವು. ನೋಡಿ, ಬೇಕಿಂಗ್ ಪೌಡರ್ ಅಂತ ಬರುತ್ತೆ, ಅದನ್ನು ಹಾಕಬೇಕು. ಅಡುಗೆ ಸೋಡಾ ಹಾಕಬೇಡಿ ಮತ್ತೆ. ನೋಡಿ, ಇವಾಗ ನಾನು ಬೇಕಿಂಗ್ ಪೌಡ್ರ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈ ಖಾರ ಬೂಂದಿನ ನೀವು ಮನೆಯಲ್ಲೇ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಸ್ವಲ್ಪ ಉಪ್ಪು ಹಾಕಿ ಫ್ರೆಂಡ್ಸ್. ನೋಡಿ, ನಾನಿವಾಗ ಉಪ್ಪು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪನೇ ಹಿಂಗೆ ಹಾಕಬೇಕು ಫ್ರೆಂಡ್ಸ್. ನೋಡಿ, ಹಿಂಗು ಈಗೇನು ಎಲ್ಲರ ಮನೇಲೂ ಸಿಗುತ್ತೆ. ನೋಡಿ, ಹಿಂಗೆ ನಾನು MTR ಹಿಂಗೆ ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಒಂದು ಸಲ ಈ ಖಾರ ಬೂಂದಿನ ನೀವು ಮಾಡ್ಕೊಂಡು ತಿಂದರೆ ನೀವೇ ಮನೆಯಲ್ಲೇ ಮಾಡ್ಕೊಂಡು ಹೇಳ್ತೀರಾ ಹೌದು ಅಕ್ಕ ಅಂತ. ನೋಡಿ, ಇವಾಗ ಇದಕ್ಕೆ ಸ್ವಲ್ಪ ಕಾದೆಣ್ಣೆ ಹಾಕ್ಕೊಂಬಿಡಿ, ಒಂದೆರಡು ಚಮಚನ. ನೋಡಿ ಫ್ರೆಂಡ್ಸ್, ಹುಷಾರಿ ಇದು, ಯಾಕಂದರೆ ನೀವು ಗುಳಿಗೆ ಬಿಡುವಾಗನೂ ಸ್ವಲ್ಪ ಹುಷಾರಿಂದ ಬಿಡಬೇಕು, ದೂರದಿಂದನೇ ಹಾಕಬೇಕು ಗುಳಿಗೆನೂ ಸಹ, ಯಾಕಂದರೆ ಎಣ್ಣೆ ಚೆಲ್ಲಿಯೋ ಚಾನ್ಸ್ ಇರುತ್ತೆ. ನೋಡಿ, ಇವಾಗ ಇದನ್ನೆಲ್ಲ ನೀವು ಮಿಕ್ಸ್ ಮಾಡಿಕೊಂಡು ನೋಡಿ ನೋಡಿ ಈ ಥರ ಬರಬೇಕದು ಗುಳಿಗೆಗೆ ಹಿಟ್ಟು. ನೋಡಿ ಫ್ರೆಂಡ್ಸ್, ನೋಡಿ ಖಾರ ಬೂಂದಿ ಹಿಟ್ಟು ನೋಡಿ ಯಾವ ರೆಡಿ ಆಯಿತು ಅಂತ ನೋಡ್ತಿರಲ್ಲ ನೀವು. ನೀವು ಮನೆಯಲ್ಲೇ ಮಾಡ್ಕೋಬೋದು ಯಾವುದಾದ್ರೂ ಫಂಕ್ಷನ್ ಇದ್ದರೆ. ನೋಡಿ, ಬಿಸಿಬೇಳೆ ಬಾತ್ಗಂತೂ ಖಾರ ಬೂಂದಿ ಬೇಕೇ ಬೇಕಲ್ವ, ನಾವು ಮನೆಯಲ್ಲೇ ಮಾಡ್ಕೋಬೋದು. ಈ ಥರ ಚೌಟು ನಿಮ್ಮ ಮನೇಲಿ ಇದ್ದೇ ಇರುತ್ತಲ್ಲ, ಜಾಲರಿ ಚೌಟು ಅಂತ ಕರೀತಾರೆ ಇದಕ್ಕೆ. ಹಳೆ ಕಾಲದ್ದಲ್ವ ಫ್ರೆಂಡ್ಸ್, ಇವಾಗ ಹೊಸ್ದಾಗಿ ಬಂದಿರೋದೇ ಬೇರೆ ಇರುತ್ತೆ. ಈ ಥರ ಇದ್ದರೆ ನಿಮಗೆ ಇನ್ನೂ ಅನುಕೂಲ ಆಗುತ್ತೆ. ಇಲ್ಲ ಅಕ್ಕ ಈ ಥರ ನಮ್ಮ ಮನೇಲಿ ಅಂದರೆ ಹುಳಿ ಸೋಸೋ ಜಳ್ಳಿ ಇಲ್ಲಾದರೂ ನೀವು ಮಾಡ್ಕೋಬೋದು, ಇಲ್ಲ ಅಂದರೆ ಎರೆಮಣೆಯಲ್ಲಾದರೂ ಮಾಡ್ಕೋಬೋದು. ಇವಾಗ ನಾನು ಇದರಲ್ಲಿ ಒಂದು ಸಲ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಹುಷಾರಿ, ಯಾಕಂದರೆ ನೀವು ದೂರಲಿಂದನೇ ಹಾಕಬೇಕು. ನೋಡಿ, ಈ ಥರ ಲೋಟದಿಂದ, ಸಾರಿ ಸ್ವಲ್ಪ ಕ್ಯಾಮ್ರಾ ಕ್ಲಿಯರಾಗಿ ಬಂದಿಲ್ಲ ಅದು. ನೋಡಿ, ಈ ಥರ ಲೋಟದಿಂದ ನೀವು ಬಿಡಬೇಕು. ನೆಕ್ಸ್ಟ್ ಇದರಿಂದನೂ ನೀವು ಗುಳಿಗೆ ಬಿಡ್ಬೋದು. ತೋರಿಸ್ತೀನಿ ನೋಡಿ ಯಾವ ಥರ ಖಾರ ಬೂಂದಿ ಇದರಲ್ಲಿ ಬಿಡಬೇಕು ಅಂತ. ನೋಡಿ ಫ್ರೆಂಡ್ಸ್, ಈಸಿಯಾಗಿ ನೀವು ಮಾಡ್ಕೋಬೋದು. ನೋಡಿ, ಇವಾಗ ಯಾವ ಥರ ಖಾರ ಬೂಂದಿ ಕೆಳಗೆ ಬೀಳ್ತಾ ಇದೆ ಅಂತ.
ನೋಡಿ, ಈ ಥರ ನೀವು ಕರ್ಕೋಬೇಕು. ನೋಡಿ, ಈ ಲೆವೆಲ್ಲಿಗೆ ಬರಬೇಕದು. ಎಲ್ಲದನ್ನು ಇದೇ ಥರ ಮಾಡ್ಕೋಬೇಕು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರುತ್ತೆ, ಒಂದು ಸಲ ನೋಡಿರಿ. ಖಾರ ಬೂಂದಿ ಮನೆಯಲ್ಲೇ ಇತ್ತು ಅಂದರೆ ನೀವು ಮಂಡಕ್ಕಿ ಅಥವಾ ಅವಲಕ್ಕಿಗೆ ಹಾಕ್ಕೊಂಡು ತಿನ್ಬೋದು. ನೋಡಿ ಯಾವ ಥರ ಬಂದಿದೆ ಅಂತ. ಸಿಂಪಲಾಗೆ ಮಾಡ್ಕೋಬೋದು ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿರಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಖಾರ ಬೂಂದಿನ ರೆಡಿ ಮಾಡಿದೆ. ಮತ್ತು ಇದಕ್ಕೆ ನೆಕ್ಸ್ಟು ಶೇಂಗಾಕಾಳು ಮತ್ತು ಕರಿಬೇವು ಹಾಕ್ಕೋಬೇಕು. ಅಲ್ಲಿ ಸ್ವಲ್ಪ ಎಣ್ಣೆ ಇತ್ತಲ್ಲ, ಅದೇ ಎಣ್ಣೆಯಲ್ಲೇ ನಾನು ಅವಲಕ್ಕಿ ಚೂಡ ಮಾಡೋಣ ಅಂದ್ಕೊಂಡೆ. ನೋಡಿ, ಇವಾಗ ದಪ್ಪ ಅವಲಕ್ಕಿ ಇರುತ್ತಲ್ಲ, ನೀವು ತಿಂಡಿ ಮಾಡ್ತೀರಲ್ಲ ದಪ್ಪ ಅವಲಕ್ಕಿ, ತೋಯ್ಸ್ ಹಚ್ಚೋ ಅವಲಕ್ಕಿ ಅಂತಲೂ ಕರೀತಾರೆ. ಆ ಅವಲಕ್ಕಿನ ನೀವು ಈ ಜಾಲರಿ ಚೌಟಲ್ಲಿ ಹಾಕಬೇಕು. ನೋಡಿ, ಇದೇ ಥರ ನೋಡಿ, ನೀವು ಕರಿಯೋದೇ ಬೇಡ, ಅದರೊಳಗೆ ಹಾಕಿದರೆ ಸಾಕು. ನೋಡಿರಿ ಯಾವ ಥರ ಹೂವು ಥರ ಬರುತ್ತೆ ಅದು. ನೋಡಿ ನೋಡಿ ಈ ಥರ ನೀವು ಕರ್ಕೊಂಬಿಡಿ ಅಷ್ಟೂ. ನಿಮ್ಗೆ ಎಷ್ಟು ಬೇಕೋ ಒಂದು ಸ್ವಲ್ಪ ಮಾಡಿ ನೋಡಿ, ನೆಕ್ಸ್ಟು ಚೆನ್ನಾಗಿ ಬಂದರೆ ಮತ್ತೆ ಮಾಡೋಂತ್ರಿ. ನೋಡಿ, ನಾನು ಇವಾಗ ಶೇಂಗಾಕಾಳು ಅದೇ ಜಾಲರಿ ಚೌಟಲ್ಲೇ ಹಾಕಿ, ಇದಕ್ಕೆ ನಾನು ಯಾವುದು ಬೆಳ್ಳುಳ್ಳಿ ಒಗ್ಗರಣೆ ಮಾಡಿಲ್ಲ, ಏನೂ ಇಲ್ಲ. ನೋಡಿ, ಸಿಂಪಲ್ಲಾಗೆ ನಾನು ಅವಲಕ್ಕಿ ಚೂಡ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಗುಳಿಗೆಗೆ ಸ್ವಲ್ಪ ನೀವು ಶೇಂಗಾಕಾಳು ಕರಿದು ಹಾಕ್ಕೋಬೇಕು ಮೇಲೆ. ನೋಡಿ, ಈ ಥರ. ಆಮೇಲೆ ಅವಲಕ್ಕಿ ಚೂಡ ಮಾಡಿದ್ರಲ್ಲ, ಅದಕ್ಕೂ ಸ್ವಲ್ಪ ಶೇಂಗಾಕಾಳು ಹಾಕ್ಕೊಂಬಿಡಿ. ಸ್ಟವ್ ಆಫ್ ಮಾಡಿ. ನೋಡಿ, ಅದರಲ್ಲೇ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಕರಿಬೇವು ಮತ್ತು ಒಣಮೆಣಸಿನ್ಕಾಯಿ ಹಾಕಿ ಸಿಡಿಸ್ಬಿಡಿ. ಹುಷಾರು ಫ್ರೆಂಡ್ಸ್, ದೂರ ನಿಂತ್ಕೊಳ್ಳಿ. ನೋಡಿ, ಇವಾಗ ಅದು ರೆಡಿ ಆಯಿತು. ಮತ್ತು ಇನ್ಯಾಕೆ ತಡ, ಅದನ್ನ ಎರಡಕ್ಕೂ ಸ್ವಲ್ಪ ಹಾಕಿಬಿಡಿ. ಅವಲಕ್ಕಿ ಚೂಡ ಈಸಿಯಾಗಿ ಮಾಡ್ಕೊಳ್ಳೋದು ತೋರಿಸ್ತೀನಿ ನಾನು. ಇದಕ್ಕೆ ಬೆಳ್ಳುಳ್ಳಿ ಏನೂ ಹಾಕಿಲ್ಲ, ಸಾಸಿವೆ ಕಾಳು ಏನಿಲ್ಲ, ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಖಾರ ಬೂಂದಿನೂ ರೆಡಿ ಆಯಿತು. ನೋಡಿ, ಇವಾಗ ಸ್ವಲ್ಪ ಆರೋಕ್ಕೆ ಇಟ್ಬಿಡಿ ಅದನ್ನು, ಹಾಗೆ ಬಾಕ್ಸಿಗೆ ಹಾಕಿಬಿಡಿ ಅವಲಕ್ಕಿ ಚೂಡನ. ನೋಡಿ, ಇವಾಗ ಖಾರ ಬೂಂದಿ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ಅವಲಕ್ಕಿ ಚೂಡನೂ ರೆಡಿ ಆಯಿತು. ನೋಡಿ, ಇದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ ಮತ್ತು ಉಪ್ಪು ಹಾಕ್ಕೊಳ್ಳಿ ಅದಕ್ಕೇ. ನೋಡಿ, ಉಪ್ಪು ಹಾಕ್ಕೊಂಡು ನೆಕ್ಸ್ಟು ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಬಿಡಿ ನೀವು. ನೋಡಿ, ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ, ಅದು ಮಸ್ತ್ ಟೇಸ್ಟ್ ಬರುತ್ತೆ. ನೋಡಿ, ಕಲರು ಹಾಗೇ ಇರುತ್ತೆ ಅದು ಮೆಣಸಿನ್ಕಾಯಿ ಪುಡಿ. ನೋಡಿ, ಇವಾಗ ಎಲ್ಲದನ್ನು ನಾನು ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ, ಈ ಥರ ಎಲ್ಲ ಮೇಲೆ ಕೆಳಗೆ ಮಾಡ್ಕೊಂಬಿಡಿ. ನೆಕ್ಸ್ಟ್ ಒಂದು ಸ್ಪೂನಿಂದ ಎಲ್ಲದನ್ನು ನೀವು ಕ್ಲೀನಾಗಿ ಈ ಥರ ಕಲಿಸ್ಬಿಡಿ. ಅವಲಕ್ಕಿ ಚೂಡ ಫ್ರೆಂಡ್ಸ್, ಎಲ್ಲಿಗಾದರೂ ಅರ್ಜೆಂಟ್ ಉಂಟಾಗೆ ನೀವು ಬೇಕಂತಲೇ ಬೇಗ ಮಾಡ್ಕೊಳೋ ಅಂಥದ್ದು ರೆಸಿಪಿ ಅದು. ನೋಡಿ, ನನ್ನ ರೆಸಿಪಿ ನಿಮಗೆ ಇಷ್ಟ ಆದರೆ ನೀವು ಫ್ರೆಂಡ್ಸ್ ಭಾಳ ಜನ ನೋಡ್ತೀರಾ ಬಟ್ ಲೈಕ್ ಮಾಡಲ್ಲ. ನಂಗೆ ಲೈಕ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿಗೆ ವಿಡಿಯೋ ತೋರಿಸ್ತೀನಿ. ನೋಡಿ ಯಾವ ಥರ ಅವಲಕ್ಕಿ ಚೂಡ ರೆಡಿ ಆಯಿತು ಅಂತ. ನನಗೆ ನಮ್ಮ ಅಂಟಿಯರು ಹೇಳ್ಕೊಟ್ಟಿದ್ರು ಇದನ್ನು, ನಾನು ನಿಮಗೆ ಹೇಳ್ತಿದ್ದೇನೆ. ನೋಡಿ, ಖಾರ ಬೂಂದಿ ಮತ್ತು ಇದನ್ನೆಲ್ಲ ಅವ್ರು ಜಾಸ್ತಿ ಮಾಡ್ತಾರೆ. ಹಾಗಾಗಿ ಅವರು ನನಗೆ ಹೇಳಿದ್ದಾರೆ, ನಾನು ನಿಮಗೆ ತೋರಿಸ್ತಿದ್ದೀನಿ ನೋಡಿ ಮಾಡಿ. ನೋಡಿ ಫ್ರೆಂಡ್ಸ್, ಅವಲಕ್ಕಿ ಚೂಡ ಮತ್ತು ಖಾರ ಬೂಂದಿ ರೆಡಿ ಆಯ್ತಲ್ಲ. ಬೇಗನೆ ಮಾಡ್ಕೊಳೋ ಅಂಥ ರೆಸಿಪಿನೇ ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ನೆಕ್ಸ್ಟು ಮತ್ತೆ ಬೇರೆ ರೆಸಿಪಿಯೊಂದಿಗೆ ಬೇಗ ಬರ್ತೀನಿ. ಆದರೆ ನೀವು ನಂಗೆ ಲೈಕ್ ಮಾಡಿ ಮತ್ತು ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ friends. Okay, take care, bye.